ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರ 64ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಅಖಿಲ ಕರ್ನಾಟಕ ಡಿ.ಕೆ. ಶಿವಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಮೇ 15ರಂದು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಹಾಗೂ
ಬೆಳಗ್ಗೆ 10 ಗಂಟೆಗೆ ಸರ್ವಸಿದ್ಧಿ ವಿನಾಯಕ ದೇಗುಲದಲ್ಲಿ ವಿಶೇಷ ಪೂಜೆ, ರುದ್ರಾಭಿಷೇಕವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಮೋಹನ್ ಅವರು ಮಾಹಿತಿಯನ್ನು ನೀಡಿದರು. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹಕ್ಕಿಪಿಕ್ಕಿ ಕ್ಯಾಂಪ್ನ ವಿದ್ಯಾರ್ಥಿಗಳು ಸೇರಿದಂತೆ ಸುಮಾರು 35 ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಹಿರಿಯರ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು.
2024ರ ತನಕ ತಮ್ಮ ಆಶೀರ್ವಾದ, ತಮ್ಮ ಸಹಕಾರ, ತಮ್ಮ ಮಾರ್ಗದರ್ಶನ ಮತ್ತು ಕಾಂಗ್ರೆಸ್ನ ಅಭಿಮಾನಿಗಳ ಸಹಕಾರದಿಂದ ಇಲ್ಲಿ ತನಕ ತಂದಿದ್ದೀವಿ. 2001ರಿಂದ ಅವ್ರು ಹುಟ್ಟಿದಹಬ್ಬ ಪ್ರಾರಂಭ ಮಾಡ್ಕೊಂಬಂದು ಇಲ್ಲಿ ತನಕನೂ ಮುಂದುವರ್ಸ್ಕೊಂಡು ಹೋಗ್ತೀನಿ, ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವ್ರದ್ದು 64ನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ವರ್ಷ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಸನ್ಮಾನ ಮತ್ತು ಒಂದು ನೆನಪಿನ ಕಾಣಿಕೆ ಮತ್ತು ಅವ್ರಿಗೆ ಬೇಕಾಗುವಂಥ ಬ್ಯಾಗು ಮತ್ತು ಪುಸ್ತಕ ಮತ್ತು ಸಮ್ ಸ್ಟೇಷನರೀಸು ಕೊಡುವಂಥ ಒಂದು ಕಾರ್ಯಕ್ರಮನ ಶುಭಂ ಸಭಾಂಗಣದಲ್ಲಿ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ತಮಗೂ ಕೂಡ ಒಂದು ಬೆಳಗಿನ ಉಪಹಾರದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. 10 ಗಂಟೆಗೆ. 10 ಗಂಟೆಗೆ ಸರಿಯಾಗಿ ನಮಗೆ ಗಣಪತಿ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಹಾಗೂ ಗಣಪತಿಯ ಪೂಜೆ ಮತ್ತು ಹೋಮವನ್ನು ಇಟ್ಕೊಂಡಿದ್ದೀವಿ. ತದನಂತರ 10:30ಗೆ ಬಂದು ನಾವು ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. 10 ಗಂಟೆಗೆ ತಮಗೆಲ್ಲರ ಒಂದು ಉಪಹಾರ ವ್ಯವಸ್ಥೆಯನ್ನು ಮಾಡಿರ್ತದೆ. ದಯಮಾಡಿ ತಾವುಗಳಲ್ಲಿ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಲೋ, ಎಲ್ಲರಿಗೂ ಶುಭೋದಯ ಹಾಗೂ ನಮಸ್ಕಾರಗಳು. ಅಖಿಲ ನಮಸ್ಕರಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ನಂಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ನನ್ನ ಬಯಸಿದ್ದೀನಿ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಸಂಘಟನೆಯ ಜಿಲ್ಲಾ ಪ್ರಧಾನ ವಕ್ತಾರರು ಬಂದಿದ್ದಾರೆ, ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಸಿದ್ದಪ್ಪನವ್ರು ಬಂದಿದ್ದಾರೆ, ಅದೇ ರೀತಿ ಲೋಕೇಶ್ನವ್ರು ಬಂದಿದ್ದಾರೆ, ಚಂದ್ರಪ್ಪನವ್ರು ಬಂದಿದ್ದಾರೆ, ಸತ್ಯನಾರಾಯಣವ್ರು ಬಂದಿದ್ದಾರೆ, ಗ್ರಾಮಾಂತರ ಕಾಂಗ್ರೆಸ್ ಕಾರ್ಯದರ್ಶಿಯಾದ ಸತ್ಯನಾರಾಯಣವ್ರು ಬಂದಿದ್ದಾರೆ. ಹಲೋ, ಎಲ್ಲರಿಗೂ ಶುಭೋದಯ ಹಾಗೂ ನಮಸ್ಕಾರಗಳು. ಅಖಿಲ ನಮಸ್ಕರಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ನಂಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ನನ್ನ ಬಯಸಿದ್ದೀನಿ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಸಂಘಟನೆಯ ಜಿಲ್ಲಾ ಪ್ರಧಾನ ವಕ್ತಾರರು ಬಂದಿದ್ದಾರೆ, ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಸಿದ್ದಪ್ಪನವ್ರು ಬಂದಿದ್ದಾರೆ, ಅದೇ ರೀತಿ ಲೋಕೇಶ್ನವ್ರು ಬಂದಿದ್ದಾರೆ, ಚಂದ್ರಪ್ಪನವ್ರು ಬಂದಿದ್ದಾರೆ, ಸತ್ಯನಾರಾಯಣವ್ರು ಬಂದಿದ್ದಾರೆ, ಗ್ರಾಮಾಂತರ ಕಾಂಗ್ರೆಸ್ ಕಾರ್ಯದರ್ಶಿಯಾದ ಸತ್ಯನಾರಾಯಣವ್ರು ಬಂದಿದ್ದಾರೆ. ಹಲೋ, ಎಲ್ಲರಿಗೂ ಶುಭೋದಯ ಹಾಗೂ ನಮಸ್ಕಾರಗಳು. ಅಖಿಲ ನಮಸ್ಕರಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ನಂಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ನನ್ನ ಬಯಸಿದ್ದೀನಿ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಸಂಘಟನೆಯ ಜಿಲ್ಲಾ ಪ್ರಧಾನ ವಕ್ತಾರರು ಬಂದಿದ್ದಾರೆ, ಚಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಸಿದ್ದಪ್ಪನವ್ರು ಬಂದಿದ್ದಾರೆ, ಅದೇ ರೀತಿ ಲೋಕೇಶ್ನವ್ರು ಬಂದಿದ್ದಾರೆ.